ಮನ್ವಂತರ TV ವೀಕ್ಷಕರಿಗೆ ನಮಸ್ಕಾರ.
ಆಗಿರುವಂಥ ನಮ್ಮ ಗುರುಗಳಿಗೂ, ನಮ್ಮ ಮಹಿಳಾ ಟೀಚರ್ಸ್ಗೂ ಹಾಗೂ ಕಟ್ಟ ಫ್ಯಾಮಿಲಿಗೂ ಶುಭ ಮುಂಜಾನೆಗಳು.
ಹೊಸಪೇಟೆಯ ಕಟ್ಟ ನಂಜಪ್ಪ ಶ್ರೇಷ್ಠಿಯವರ ಪ್ರಾಥಮಿಕ ಶಾಲೆಯಲ್ಲಿ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಇವತ್ತು ನನಗೆ ತುಂಬ ಸಂತೋಷ ಆಯಿತು. ಎಲ್ಲ ಮಕ್ಕಳು ಬೇಗ ಎದ್ದೇಳೋದಂದ್ರೆ ಕಷ್ಟ, ಆದರೆ ನಮ್ಮ ಸ್ವತಂತ್ರ ಸಿಕ್ಕಿದ್ದು ಫಸ್ಟನ್ನೇ ಕೊಟ್ಬಿಟ್ರು, ಪಾರಿವಾಳ ಬಿಟ್ಟಿದ್ದಾರೆ. ಹಾಗೆ ನಮ್ಮ ಮಕ್ಕಳಿಗೂ ಕೂಡ ಸ್ವತಂತ್ರ ಸಿಕ್ಕಿದಾಗೆ ಸಿಕ್ಕಿದಂದ್ರೆ ಇದು ಒಂದು ದಿನ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ನಮ್ಮ ಮಕ್ಕಳಿಗೆ ಹೇಳುತ್ತಾ, ಇವತ್ತು ವೇದಿಕೆ ಮೇಲಿರೋರು ಎಲ್ಲರಿಗೂ ಗಣರಾಜ್ಯೋತ್ಸವದ ಮತ್ತೊಮ್ಮೆ ಶುಭಾಶಯಗಳು. ನಮ್ಮ ಮಕ್ಕಳು ಮುಂದಿನ ಮುಂದಿನ ಪ್ರಜೆಗಳು ಅಂತಾರ, ಹಿಂದಿನ ಮಕ್ಕಳು ಮುಂದಿನ ಪ್ರಜೆಗಳು, ಹಿಂದಿನ ಅಮ್ಮ ತಾಯಂದಿರು ತಂದೆಂದಿರು ಮುಂದಿನ ಗುರುಗಳು. ಯಾಕೆ ಇದನ್ನು ತಿಳಿಸ್ತಾ ಇದ್ದೀನಿ ಅಂದರೆ, ಒಂದು ತಾಯಿ ನಮ್ಮನ್ನು ಮಕ್ಕಳಾಗಿ ಒಂದು ಜೋಪಾನವಾಗಿ ಒಂದು 5 ವರ್ಷ ಅಂಬೆಗಾಲು ಇಡ್ತೀವಿ, 5 ವರ್ಷ ಸ್ಕೂಲಿಗೆ ಬರ್ತೀವಿ, 5 ವರ್ಷದಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಜೀವನದ ಚರಿತ್ರೆ. ಏಕೆ ಅದು ನಮ್ಮ ಮಕ್ಕಳು ಮುಂದೆ ಹೋಗಬೇಕು, ನಮ್ಮಾಗೆ ಕಷ್ಟಪಡಬಾರ್ದು ಅನ್ನೋ ಒಂದು ಇದಕ್ಕೆ ಎಲ್ಲ ನೋಡಿ. ಇವತ್ತು ನಾನು ಕಟ್ಟ ಫ್ಯಾಮಿಲಿಗೆ ತುಂಬ ತುಂಬ ನನ್ನ ಹೃದಯಪೂರ್ವದಿಂದ ಧನ್ಯವಾದವನ್ನು ಹೇಳೋಕ್ಕೆ ತಿಳಿಸ್ತಿದ್ದೀನಿ. ಯಾಕಂದರೆ ಇವತ್ತು ಎಲ್ಲರೂ ಒಂದು ಹಿರಿಯರು ಮಾಡಿದಂಥ ಕೆಲಸ ಮುಂದಿನ ನನ್ನ ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೆ ಎಲ್ಲರಿಗೂ ಒಂದು ನೆನಪಿನ ಶಕ್ತಿ ಬಿಟ್ಟು ಹೋಗಿರ್ತಾರೆ. ಆ ಶಕ್ತಿ ಇವತ್ತು ಕಟ್ಟ ಫ್ಯಾಮಿಲಿಗಿದೆ ಅಂದರೆ ನಾನು ತುಂಬಾ ಹೆಚ್ಚಿನ ಪಟ್ಟಿಗೆ ಇಷ್ಟಪಡ್ತೀನಿ. ಇವತ್ತು ಕಟ್ಟ ಫ್ಯಾಮಿಲಿ ಅಂದರೆ ನಾನು ಹೇಳ್ತಾ ಇದ್ರು, ಅದು ಕೇಳ್ತಾ ಇದ್ದಾಗ ಇವತ್ತು ಬಂದಿದ್ದೀನಿ. ಇಂಥ ಮಕ್ಕಳು ಎಲ್ರಿಗೂ ಇರಲ್ಲ, ಈ ಅವಕಾಶ ಸಿಗಲ್ಲ. ಆದರೆ ಇವತ್ತು ಕಟ್ಟ ಫ್ಯಾಮಿಲಿ ಎಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ ಅಂದರೆ ಹಿರಿಯರು ಮಾಡಿದ ಪುಣ್ಯ ಅಂತಾರೆ. ಇವತ್ತು ಸತ್ಯನೇ ಅನ್ನಿಸ್ತಿದೆ. ಮತ್ತು ಈಗ ಸ್ವತಂತ್ರ ಸಿಕ್ಕಿದ ದಿನಾಚರಣೆ ಹೇಗೆ ನಾವು ಆಚರಣೆ ಮಾಡ್ತೀವಿ ಅಂದರೆ, ಇವತ್ತು ಅವರ ತಂದೆ ತಾಯಿ ಫೋಟೋ, ಹಿರಿಯರ್ದೆಲ್ಲ ಫೋಟೋ ಇಟ್ಟಿದ್ದಾರಲ್ಲ, ನನಗೆ ತುಂಬ ಸಂತೋಷ ಆಯಿತು. ಹೀಗೆ ಆ ಕಟ್ಟ ಫ್ಯಾಮಿಲಿಗೆ ಧನ್ಯವಾದಗಳನ್ನು ಹೇಳ್ತಾ ಹೀಗೆ ಮುಂದುವರಿಬೇಕು. ಹಾಗೆ ನಮ್ಮ ಮಕ್ಕಳ ಗುರಿಯನ್ನು ಸಾಧನೆ ಮಾಡಬೇಕು. ಹೇಗೆ ಗುರಿಯನ್ನು ಸಾಧನೆ ಮಾಡಬೇಕಂದ್ರೆ, ಇಲ್ಲಿ ನೋಡಿ ಸಾವಿರಾರು ಜನ ಅಡ್ಮಿಷನ್ ಆಗಿರ್ತಾರೆ, ಇಲ್ಲಿ ಬರೋದು ಕಡಿಮೆ ಮಕ್ಕಳಾಗಿರ್ತಾರೆ. ನಮ್ಮ ಸರ್ ಒಬ್ಬರು ಹೇಳಿದರು, ಅವರು ದುಃಖದಿಂದ ಒಂಥರ ಬೇಜಾರದಿಂದ ಹೇಳಿದ್ರು, ಇಲ್ಲ ಮೇಡಮ್ ತುಂಬ ನೋಡಿ ಶಿಕ್ಷಣ ಬೆಳೆಸ್ಬೇಕಂದ್ರೆ ತಂದೆ ತಾಯಿ ಎಷ್ಟು ಕಷ್ಟಪಡ್ತಿರ್ತಾರೆ, ಆದರೂ ಇಲ್ಲಿ ಫ್ರೀಯಾಗಿ ನಿಮ್ಮ ಎಜುಕೇಷನ್ ಕೊಡ್ತಾ ಇದ್ದಾರೆ, ಓದೋಕ್ಕೆ ವಿದ್ಯಾಭ್ಯಾಸ ಕೊಡ್ತಾರೆ ಅಂದಮೇಲೆ ನಿಮ್ಮ ಮಕ್ಕಳು ಎಷ್ಟು ಮಟ್ಟಿಗೆ ಬರ್ಬೇಕಂದ್ರೆ ಹೆಚ್ಚಿನ ಮಟ್ಟಿಗೆ ಬರ್ಬೇಕು. ನೀವು ಇನ್ನು ಮನೇಲಿ ಹೇಳಿ ಯಾವ ಯಾವ ಮಕ್ಕಳು ಬರ್ತಾ ಇಲ್ಲ, ಆ ಮಕ್ಕಳಿಗೆ ತಿಳಿಸ್ಬಿಟ್ಟು ಬರ್ಬೇಕು ನೀವು. ಇವತ್ತು ಈ ಎಜುಕೇಷನ್ ಅಷ್ಟು ಸುಲಭವಾಗಿಲ್ಲ. ಮುಂದೆ ನಾವು 1ರಿಂದ 10ನೇ ತರಗತಿ ಎಲ್ಲಿ ಓದಿದೀಯ ಅಂದರೆ ಇಂಥ ಸ್ಕೂಲಲ್ಲಿ ಕಟ್ಟ ಫ್ಯಾಮಿಲಿ ಕಡೆಯಿಂದ ನನಗೆ ಬಡತನ ಇತ್ತು. ತುಂಬ ಜನ ನನಗೆ ಹೇಳ್ಕೊಂಡಿದ್ದಾರೆ, ಮೇಡಮ್ ನನಗೆ ನನ್ನ ಜೊತೆಗೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದಾರೆ, ಭಾಳ ಕಷ್ಟ ಅವ್ರ ಜೀವನ ಎಲ್ಲ. ಮೊದಲನೇ ಮೊನ್ನೆ ಕೊಪ್ಪಳಕ್ಕೆ ಹೋಗಿದ್ದೆ, ಒಂದು ಹುಡುಗ ಈಗ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದಾನೆ. ಅವನು ಜೀವನದಲ್ಲಿ ಕಷ್ಟಪಡ್ತಾ ಇರ್ತಾನೆ, ಅವ್ರ ತಂದೆ ತಾಯಿ ಕುರಿ ಮೇಯಿಸ್ತಾ.
ಸರಿ ಮಾಡ್ಕೊಳ್ಳಿ. Don't talk, ಮಾತಾಡಬಾರ್ದು.
ಯಾರು ಕೂಡ ಮಾತಾಡಬಾರ್ದು. ಸಾವಧಾನ್. ನಿಮ್ಮ ಬೆನ್ನು ತಟ್ಟಿ ನೇರವಾಗಿರಲಿ. ನಿಮ್ಮ ದೃಷ್ಟಿ ವೇದಿಕೆಯನ್ನು ನೋಡ್ತಾ ಇರಲಿ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ! ವಂದೇ, ವಂದೇ! ಏನೇ ಬರಲಿ. ಶ್ರೀ ಕಟ್ಟನಂಜಪ್ಪ ಕಟ್ಟ ಕೃಷ್ಣಮ್ಮ, ಶ್ರೀ ಕಟ್ಟನಂಜಪ್ಪ ಕಟ್ಟ ಕೃಷ್ಣಮ್ಮ ವಿದ್ಯಾಸಂಸ್ಥೆಗೆ, ಶ್ರೀ ಕಟ್ಟನಂಜಪ್ಪ ಕಟ್ಟ ಕೃಷ್ಣಮ್ಮ ವಿದ್ಯಾಸಂಸ್ಥೆಗೆ, ಶ್ರೀ ಕಟ್ಟನಂಜಪ್ಪ ಕಟ್ಟ ಕೃಷ್ಣಮ್ಮ ವಿದ್ಯಾಸಂಸ್ಥೆಗೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ವಂದೇ, ವಂದೇ, ವಂದೇ! ಬೆಳಿಗ್ಗೆ ಬಚಾವ್. ಎಲ್ಲರೂ ಕೂಡ ನಿಮ್ಮ ಸಾಲಿನಲ್ಲಿ ಶಿಸ್ತಿನಿಂದ. ಕಾರ್ಯದರ್ಶಿಗಳಿಗೆ, ಹಿರಿಯ ಮಾರ್ಗದರ್ಶಕರಿಗೆ ಹಾಗೂ ಕಟ್ಟ ಕುಟುಂಬದ ಎಲ್ಲ ಪರಿವಾರದವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಚಪ್ಪಾಳೆಯಿಂದ ತಟ್ಟುವುದರೊಂದಿಗೆ ನಾವು ಅವರಿಗೆ ಅರ್ಪಿಸೋಣ. ಈಗ ನಮ್ಮ ಒಂದು ಸ್ವಾತಂತ್ರ್ಯ ಅಂಗವಾಗಿ ಪಾರಿವಾಳವನ್ನ ಹಾರಿಬಿಡುವುದರ ಮೂಲಕ ಸೂಚಕವಾಗಿ ಮುಖ್ಯ ಅತಿಥಿಗಳು ಹಾಗೂ ಗಣ್ಯರೆಲ್ಲರೂ ಕೂಡ ನಮ್ಮ ಧ್ವಜಾರೋಹಣ ಯಾವ ತರ ಸ್ವತಂತ್ರವಾಗಿ ಮುಗಿಲಿನಲ್ಲಿ ಹಾರಾಡ್ತೇವೆಯೋ, ಅದೇ ತರ ಆ ಮುಗಿಲಿನಲ್ಲಿ ಒಂದು ಪಾರಿವಾಳ ಪಕ್ಷಿಯನ್ನ ಹಾರಿಬಿಡೋದ್ರೊಂದಿಗೆ ಸ್ವಾತಂತ್ರ್ಯದ ಸಂಕೇತವನ್ನ ಬಿಂಬಿಸಿದ್ದಾರೆ. ಪಾರಿವಾಳ ಹಾರಿದ ನಂತರ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕಾಗುತ್ತೆ. Okay, ready? 1, 2, 3. ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ಎಲ್ಲರೂ ಕೂಡ ತಮ್ಮ ವೇದಿಕೆಯನ್ನ ಅಲಂಕೃತರಾಗಬೇಕಂತಂದು ಕೇಳ್ತಾ ಮುಂದಿನ ಒಂದು ಕಾರ್ಯಕ್ರಮಕ್ಕೆ ಸಜ್ಜಾಗ್ತಾ ಇದ್ದೀವಿ. ಶ್ರೀಮತಿ ಸರಳಾ ಮೇಡಮ್ ಅವರು ನಮ್ಮ ಶ್ರೀ ಕಟ್ಟನಂಜಪ್ಪ ಹಾಗೂ ಕಟ್ಟ ಕೃಷ್ಣಮ್ಮ ಪುತ್ಥಳಿಗಳಿಗೆ ಹಾರವನ್ನ, ಮಾಲಾರ್ಪಣೆಯನ್ನು ಮಾಡಬೇಕಂತ ಅವರ ವಿನಂತಿಸ್ತಾ ಇದ್ದೀವಿ. ಜೊತೆಗೆ ಗಣ್ಯರಲ್ಲಿ ನಂತರ ಹೀಗೆ ಹೀಗೆ ಇರ್ತೀವಿ. ಊಟ ಮಾಡಿದ್ಮೇಲೆ ಟಿಫನ್ ಮಾಡಿದ್ಮೇಲೆ ಕರಿಬೇಕು, ಆ ಥರ ಮಾಡೋಂತ ಹಾಗೆ ಮಾಡೋಂತ. ಎಲ್ಲ ಮಕ್ಕಳು ಸಾಲಾಗಿ ಆಗಮಿಸಿ ಉಪಹಾರವನ್ನು ಸೇವಿಸಬೇಕು.
ಸಣ್ಣ ಮಗುಪ್ಪ, ಸಣ್ಣ ಮಕ್ಕಳು ದೊಡ್ಡರಾದ ಕೂಡಲೇ ಎಲ್ಲರೂ ಮತ್ತೆ
ಚಿಕ್ಕ ಮಕ್ಕಳನ್ನ ಮುಂದೆ ಬಿಡಿ,
ಅಂದ್ರ ಭಾರಿ ಆಕ್ಟಿವ್ ಪರ್ಸನ್ ಬಿಡುತ್ತಮ್ಮ.
ಹಿಂದೆ ಹೇಳಿ, ಕೈಗಳ ನಿಂತ್ಕೊಳ್ಳಿ,
2 ತಾಸ. ಅಯ್ಯೋ, ಗ್ರೇಟ್ ಹೌದಾ?
ಎಲ್ಲರಿಗೂ ಕೂಡ ಆದ್ರೆ ಸಾಲಾಗಿ ಬರ್ಬೇಕಷ್ಟೇ.
ವಿಡಿಯೋ ಮಾಡ್ತಿದ್ದೀನಿ, ನಿದ್ರಾಗ ಬಂದು ಮಾತಾಡ್ತಿದ್ದೀನಿ ನಿನ್ನ.
ಎಲ್ಲ ಮಕ್ಕಳು ಲೈನ್ ಮಾಡಿ ಸಾಲಾಗಿ ನಿಂತ್ಕೊಳ್ಳಿ, ತರಗತಿ ನಿಂತ್ಕೊಳ್ಳಿ.
ಮ್ಯೂಟ್ ಮಾಡಿಬಿಡೋದು ಅಷ್ಟೇ.